Hi hello welcome to my channel. ಹೊಸ ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವ? ನಾವೆಲ್ಲರೂ ಕೂಡ ಇಲ್ಲಿ ಚೆನ್ನಾಗಿದ್ದೇವೆ. ಇವಾಗ ಒಳ್ಳೆ ಮಳೆ ಆಯಿತಾ, ಎರಡು ಮೂರು ದಿನದಿಂದಾಗಿ ಒಳ್ಳೆ ಮಳೆ ಬರ್ತಾ ಇದೆ. ಸ್ಕೂಲಲ್ಲಿ ಮಕ್ಕಳಿಗೆಲ್ಲ ರಜೆ ಬಿಟ್ಟಿದ್ದಾರೆ. ನಿಮ್ಮ ಊರಲ್ಲಿ ಮಳೆ ಇದೆಯಾ, ಕಡಿಮೆ ಇದೆಯಾ, ಹೇಗಿದೆ? ಆಮೇಲೆ ಇವತ್ತು ಮಳೆ ಇದೆ ಅಲ್ವಾ, ಮಕ್ಕಳೆಲ್ಲ ಮನೆಯಲ್ಲೂ ಇದ್ದಾರೆ. ಹಾಗೆ ಹಲಸಿನ ಹಣ್ಣಿನಿಂದ ಒಂದು ಸ್ನ್ಯಾಕ್ಸನ್ನು ಮಾಡ್ತಾ ಇದ್ದೇನೆ. ನಾನು ಕಳೆದ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೇನೆ ಹಲಸಿನ ಹಣ್ಣನ್ನು ಪೇಸ್ಟ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದನ್ನು. ಈಗ ಅದನ್ನು ಬಳಸ್ಕೊಂಡು ನಾನು ಸ್ನ್ಯಾಕ್ಸ್ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗಾದರೆ ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಈ ತಿಂಡಿ ಮಾಡಲಿಕ್ಕೆ ಒಂದು ಪಾತ್ರೆಯನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಅದಕ್ಕೆ ನಾನು ಎರಡು ಕಪ್ಪು ರವೆಯನ್ನು ಸೇರಿಸ್ತಾ ಇದ್ದೇನೆ. ಈ ರವೆಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಆಮೇಲೆ ನಿಮಗೆ ರವೆ ಇಲ್ಲದಿದ್ದಲ್ಲಿ ಅಕ್ಕಿ ಹುಡಿಯನ್ನಾದರೂ ಕೂಡ ತಗೊಳ್ಬೋದು. ಅಕ್ಕಿಯನ್ನು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಇವಾಗ ರವೆಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು ಬ್ರೌನ್ ಕಲರ್ ಬರುವ ತನಕ ಚೆನ್ನಾಗಿ ಹುರ್ಕೊಳ್ಳಿ. ಈಗ ರವೆಯನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ನಾನು ಫ್ರಿಜ್ಜಿನಲ್ಲಿ ಇಟ್ಕೊಂಡಿದ್ದಂತಹ ಹಲಸಿನ ಹಣ್ಣಿನ ಪೇಸ್ಟನ್ನು ತಗೊಂಡಿದ್ದೇನೆ. ಇದು ನಾನು ಎರಡು ದಿನ ಮುಂಚೆ ಇದನ್ನು ಪೇಸ್ಟ್ ಹಲಸಿನ ಹಣ್ಣಿನ ಸೊಳೆಯನ್ನೆಲ್ಲ ತೆಗೆದು ಪೇಸ್ಟ್ ಮಾಡಿಕೊಂಡು ಫ್ರಿಜ್ಜಿನಲ್ಲಿ ಫ್ರೀಝರ್ನಲ್ಲಿ ಇಟ್ಕೊಂಡಿದ್ದೆ. ಆವಾಗ ನಮಗೆ ಯಾವಾಗ ಬೇಕಾದರೂ ಅದು ತೆಗೆದು ಸ್ನ್ಯಾಕ್ಸನ್ನು ಮಾಡ್ಕೊಳ್ಬೋದು. ಹಾಗೆ ಇದನ್ನು ಕೂಡ ತಗೊಂಡು ಇವಾಗ ಸ್ನ್ಯಾಕ್ಸ್ ಮಾಡಲಿಕ್ಕೆ ನಾನೀಗ ಒಂದು ಪಾತ್ರೆಗೆ ಈ ಹಲಸಿನ ಹಣ್ಣನ್ನು ಹಾಕ್ಕೊಳ್ಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಹಲಸಿನ ಹಣ್ಣನ್ನು ತಗೊಳ್ಳಿ. ನಮಗೆ ಅವಶ್ಯಕತೆ ಇರುವಷ್ಟು ಹಲಸಿನ ಹಣ್ಣನ್ನು ತಗೊಂಡು ಅದಕ್ಕೆ ನಾವು ಹುರ್ಕೊಂಡಂತಹ ರವೆ ಇದೆಯಲ್ವ, ರವೆಯನ್ನು ಸೇರಿಸ್ಕೊಡ್ಬೇಕು. ರವೆಯನ್ನು ಸೇರಿಸ್ಕೊಂಡ ಮೇಲೆ ಅದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಅಂದರೆ ರವೆ ಸ್ವಲ್ಪ ಜಾಸ್ತಿ ಇರ್ ಜಾಸ್ತಿ ಅಂದರೆ ಇವಾಗ ಎರಡು ಕಪ್ಪು ನೀವು ಹಲಸಿನ ಹಣ್ಣನ್ನು ತಗೊಂಡ್ರೆ ಒಂದು ಕಪ್ಪು ರವೆಯನ್ನು ಸೇರಿಸ್ಕೊಳ್ಬೇಕು.
ಈಗ ರವೆಯನ್ನು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ಪೂನ್ ತಗೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾವೀಗ ಸ್ವಲ್ಪ ಇಂಗ್ರೀಡಿಯೆಂಟ್ಸನ್ನು ಸೇರಿಸಲಿಕ್ಕಿದೆ. ಮೊದಲಿಗೆ ನಾವು ಕಾಯಿ ತುರಿಯನ್ನು ಸೇರಿಸ್ಕೊಳ್ಬೇಕು. ಕಾಯಿ ತುರಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು, ಸಣ್ಣದಾಗಿ ಹಚ್ಕೊಳ್ಬೇಕು. ಅದನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ಎಲ್ಲದಿದ್ದಲ್ಲಿ ನಿಮಗೆ ಗ್ರೇಟೆಡ್ ಮಾ ಗ್ರೇಟ್ ಮಾಡಿಕೊಂಡು ಆ ರೀತಿ ಕೂಡ ನೀವು ಸೇರಿಸ್ಕೊಳ್ಬೋದು. ಈ ರೀತಿ ಸೇರಿಸೋದ್ರಿಂದ ಏನಾದರೆ ನಮಗೆ ಸ್ನ್ಯಾಕ್ಸ್ ಅಂದರೆ ಆ ತಿಂಡಿ ತಿನ್ನುವಾಗ ಕಚ್ಚಲಿಕ್ಕೆ ಸಿಗುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಈಗ ತೆಂಗಿನಕಾಯಿಯನ್ನು ಕಟ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ನಾವು ಸಕ್ಕರೆಯನ್ನು ಆ್ಯಡ್ ಮಾಡಬೇಕು. ನಿಮಗೆ ಸಿಹಿಯನ್ನು ನೋಡಿಕೊಂಡು ಸಕ್ಕರೆಯನ್ನು ಸೇರಿಸ್ಕೊಳ್ಳಿ. ಕೆಲವೊಂದು ಹಲಸಿನ ಹಣ್ಣು ತುಂಬ ಸಿಹಿ ಇರುತ್ತೆ, ಅದನ್ನು ನೋಡಿಕೊಂಡು ನೀವು ಸಕ್ಕರೆಯನ್ನು ಸೇರಿಸ್ಕೊಳ್ಬೇಕು. ಆಮೇಲೆ ಇದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಅಂದರೆ ಅದು ಸ್ವೀಟನ್ನು ಸ್ವಲ್ಪ ಬ್ಯಾಲೆನ್ಸ್ ಮಾಡಲಿಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಸಣ್ಣ ಜೀರಿಗೆ ಮತ್ತು ಏಲಕ್ಕಿ ಇದೆರಡನ್ನು ಕೂಡ ಕ್ರಷ್ ಮಾಡಿಕೊಂಡು ಸೇರಿಸ್ತಾ ಇದ್ದೇನೆ. ಇನ್ನು ಆಮೇಲೆ ಇದೆಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಮಿಕ್ಸಿಂಗ್ ಎಲ್ಲ ಆಗಿದೆ. ಇನ್ನು ಬೇಕಾಗಿರುವಂಥದ್ದು ಬಾಳೆ ಎಲೆ. ನಾನು ಸ್ವಲ್ಪ ಬಾಳೆ ಎಲೆಯನ್ನು ತಗೊಬಂದಿದ್ದೇನೆ. ಬಾಳೆ ಎಲೆಯನ್ನು ಸಣ್ಣ ಸಣ್ಣದಾಗಿ ಪೀಸ್ಗಳಾಗಿ ತಗೊಳ್ಬೇಕು. ಆಮೇಲೆ ಇದನ್ನು ಸಣ್ಣ ಸಣ್ಣಾಗಿ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಗ್ಯಾಸ್ ಮೇಲೆ ಇಟ್ಟು ಅಥವಾ ಒಲೆ ಮೇಲೆ ಇಟ್ಟು ಅದನ್ನು ಸ್ವಲ್ಪ ಬಾಡಿಸ್ಕೊಳ್ಬೇಕು.
ಇವಾಗ ಬಾಳೆ ಎಲೆ ಇದೆಯಲ್ವ, ಬಾಳೆ ಎಲೆಯನ್ನೆಲ್ಲ ಈ ರೀತಿ ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಬಾಡಿಸಿ ತೆಗ್ ತಗೊಳ್ಬೇಕು. ಒಲೆ ಮೇಲೆ ಇಟ್ಕೊಂಡ್ರೂ ಆಗುತ್ತೆ. ಇದು ಯಾಕೆ ಬಾಡಿಸೋದು ಅಂತ ಹೇಳಿದ್ರೆ, ನಾವೀಗ ಮಿಕ್ ಮಿಕ್ಸ್ ಇದಲ್ವ, ಹಲಸಿನ ಹಣ್ಣನ್ನು ಇಟ್ಟು ಅದನ್ನು ಬಾಳೆ ಎಲೆಯಲ್ಲಿ ಇಟ್ಟು ಫೋಲ್ಡ್ ಮಾಡ್ಕೊಳ್ಬೇಕು. ಅದಕ್ಕೆ ಬಾಡಿಸ್ಕೊಂಡ್ರೆ ಅರ್ಧ ಹೋಗೋದಿಲ್ಲ, ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಬೇಕು.
ಇನ್ನು ನಾವು ರೆಡಿ ಮಾಡಿರುವ ಹಲಸಿನ ಹಣ್ಣಿನ ಮಿಕ್ಸ್ ಇದೆಯಲ್ವ, ಈ ರವೆ ಮತ್ತು ಹಲಸಿನ ಹಣ್ಣಿನ ಮಿಕ್ಸನ್ನು ತಗೊಂಡು ಒಂದೊಂದು ಸ್ಪೂನ್ ತಗೊಂಡು ಬಾಳೆ ಹ ಎಲೆಯಲ್ಲಿ ಹರಡ್ಕೊಳ್ಬೇಕು. ಆಮೇಲೆ ನಾಲ್ಕು ಸೈಡ್ ಕೂಡ ಈ ರೀತಿ ಫೋಲ್ಡ್ ಮಾಡಿ ಅದನ್ನು ನಾವು ಬೇಯಿಸ್ಕೊಳ್ಬೇಕು. ಒಂದು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಬೇಕು. ನಾನೀಗ ಮೊದಲು ಈ ರೀತಿ ಎಲ್ಲ ಬಾಳೆ ಎಲೆಯಲ್ಲಿ ಈ ರೀತಿ ಹ ಮಿಕ್ಸನ್ನು ಹರಡ್ಬಿಟ್ಟು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ ಫೋಲ್ಡ್ ಮಾಡಿ. ಆಮೇಲೆ ಅದನ್ನು ನಾವು ಬೇಯಿಸ್ಕೊಳ್ಬೇಕು.
ಈಗ ರೆಡಿ ಮಾಡಿಟ್ಟಿರುವಂತಹ ಸ್ನ್ಯಾಕ್ಸ್ ಇದಲ್ವ, ಅದನ್ನು ನಾವು ಒಲೆ ಮೇಲೆ ಇಟ್ಟು ಬೇಯಿಸ್ಕೊಳ್ಳುವ. ಮೊದಲಿಗೆ ನಾನು ಬೆಂಕಿ ಉರಿಸ್ತಾ ಇದ್ದೇನೆ. ಈಗ ತಟ್ಟೆಯಿಂದ ತೆಗೆದ್ಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಅದರೊಳಗಡೆ ಒಂದು ತಟ್ಟೆಯನ್ನು ಇಟ್ಕೊಂಡಿದ್ದೀನಿ. ಈಗ ನಾವು ಇದರಿಂದ ತೆಗೆದು ಒಂದೊಂದೇ ಅದು ಮೇಲೆ ಮೇಲೆ ಇಟ್ಟು ಬೇಯಿಸ್ಕೊಳ್ಬೇಕು. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಿಡಬೇಕು, ಏಕೆಂದರೆ ಅದರೊಳಗಿಂದ ಆವಿ ಬರಬೇಕಲ್ವ. ಇಲ್ಲದಿದ್ದರೆ ಕೆಲವೊಂದು ಇದು ಬೆಂದಿರೋದಿಲ್ಲ, ಕೆಲವೊಂದೆಲ್ಲ ಹಸಿ ಹಸಿ ಆಗಿರುತ್ತೆ. ಅದಕ್ಕೆ ಚೆನ್ನಾಗಿ ಒಳಗಿಂದ ಆವಿ ಬರುವ ಹಾಗೆ ಜೋಡಿಸ್ಕೊಳ್ಬೇಕು. ಇವಾಗ ಮುಚ್ಚಿಟ್ಕೊಂಡು ಅದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ.
ಇದೊಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಆಗಿದೆ ಆಯಿತಾ. ಆವಿಯೆಲ್ಲ ಬರ್ತಾ ಇದೆ. ಇದು ಸ್ನ್ಯಾಕ್ಸ್ ಕೂಡ ರೆಡಿಯಾಗಿದೆ. ಇದು ಬೇಗ ಆಗ್ಬೋದು, ಏಕೆಂತ ಹೇಳಿದ್ರೆ ನಾವು ಮೊದಲು ರವೆಯನ್ನು ಹುರ್ಕೊಂಡಿದ್ದೀವಲ್ವ, ರವೆಯನ್ನು ಹುರ್ಕೊಂಡು ಇರೋದರಿಂದ ಇದು ಸ್ನ್ಯಾಕ್ಸ್ ಕೂಡ ಬೇಗನೆ ಬೆಂದು ಸಿಗುತ್ತೆ. ಸೊ ಈಗ ರೆಡಿಯಾಗಿದೆ. ಬಾಳೆಹಣ್ಣು ಇದು ಏನು ಬಾಳೆಹಣ್ಣಿನ ಎಲೆ ಎಲ್ಲ ನೋಡಿ ಚೆನ್ನಾಗಿ ಬಾಡಿದೆ. ಸ್ನ್ಯಾಕ್ಸ್ ಕೂಡ ಒಳಗಡೆ ಇರುವುದೊಂದು ಇರುವಂತಹ ಸ್ನ್ಯಾಕ್ಸ್ ಕೂಡ ಬೆಂದಿದೆ. ನೀವು ಕೂಡ ಈ ರೆಸಿಪಿಯನ್ನು ಖಂಡಿತವಾಗಿಯೂ ಟ್ರೈ ಮಾಡಿ ನೋಡಿ. ಒಳ್ಳೆ ಸ್ಮೆಲ್ ಕೂಡ ಬರ್ತಾ ಇದೆ ಹಲಸಿನ ಹಣ್ಣುದು, ಆ ಬಾಳೆ ಎಲೆದು, ಮತ್ತು ನಾವು ಏಲಕ್ಕಿ ಜೀರಿಗೆಲ್ಲ ಹಾಕ್ಕೊಂಡಿದ್ದೀವಲ್ವ, ಇದರೆಲ್ಲ ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಸೊ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ನೋಡಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವಾಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಮುಂದಿನ ಬ್ಲಾಗ್ನಲ್ಲಿ ಬೇರೆ ಒಂದು ರೆಸಿಪಿಯಾಗಿ.